ನಾನು ಭೌತಶಾಸ್ತ್ರ ಓದಿದ್ರೆ ನಮ್ಗೆ ಸ್ವಲ್ಪ ಕನ್ನಡ ಆಸಕ್ತಿ ಜಾಸ್ತಿ ಇತ್ತು ಆ ಸಂದರ್ಭದಲ್ಲಿ ತೇಜಸ್ವಿ ಅವರ ಪುಸ್ತಕಗಳನ್ನು ನಾನು ಓದಿದ್ದೆ ಅವ್ರದ್ದೊಂದು ಸಂವೇದನಾಶೀಲ ಬರಹಗಾರರು ಅಂತ ನಾವೆಲ್ಲ ಹೇಳ್ತೀವಿ ಜೊತೆಯಲ್ಲಿ ವೈಚಾರಿಕವಾಗಿ ಏನು ಯೋಚನೆ ಅನ್ನೋದನ್ನು ಅವರು ಭಾರಿ ಚೆನ್ನಾಗಿ ಇದ್ದರು ಅದಕ್ಕೆ ಅವರು ಒಂದು ಕಾಲದಲ್ಲಿ ನಮ್ಮ ಏನು ಒಂಥರ ನಿಂತಿದ್ದ ಒಂದು ನಮ್ಮ ವ್ಯವಸ್ಥೆಗೆ ಹೊಸ ದಿಗಂತ ಅವರು ಕರೆ ನೀಡಿದಂಥ ಕ್ರಾಂತಿನೇ ಮಾಡಿದ್ರು ಅನ್ನೋದನ್ನ ನಾನು ನಂಬಿದ್ದೇನೆ ಆ ಥರದಲ್ಲಿ ಅದೇ ಥರ ಇವತ್ತು ಈ ಕಾರ್ಯಕ್ರಮದ ಆಯೋಜಕರು ಹೊಸ ದಿಗ್ಗಂತದತ್ತ ಅನ್ವೇಷಣೆ ಕೈಗೊಳ್ಳಲು ಸಹಕಾರಿಯಾಗುವಂತೆ ಈ ಅಧ್ಯಯನ ಕೇಂದ್ರದ ಮೂಲಕ ಸಾಹಿತ್ಯಿಕ ಚರ್ಚೆ ಸಂವಾದ ಸಂಶೋಧನೆ ಕಮ್ಮಟ ವಿಚಾರ ಸಂಕಿರಣ ಮೊದಲಾದ ಚಟುವಟಿಕೆಗಳಿಗೆ ಇಂದು ಚಾಲನೆ ನೀಡುತ್ತಿರುವುದು ಭಾರಿ ಸಂತೋಷದ ಸಂಗತಿ ಹೀಗಾಗಿ ಇದಕ್ಕೆ ಕಾರಣರಾದ ಡಾಕ್ಟರ್ ಶಿವಾರೆಡ್ಡಿ ಹಾಗೂ ಶ್ರೀ ನರೇಂದ್ರ ಅವರಿಗೆ ಮೊದಲು ಅಭಿನಂದಿಸ್ತಾನೆ ಹಾಗೂ ಅವರಿಗೆ ಶುಭ ಹಾರೈಸ್ತಾನೆ ತೇಜಸ್ವಿಯ ಪುಸ್ತಕ ಓದ್ರೆ ನಮ್ಗೆ ಗೊತ್ತಾಗುತ್ತೆ ಅವರು ಲೋಹಿಯವರ ತತ್ವಚಿಂತನೆ ಕುವೆಂಪು ಅವರ ಸೃಷ್ಟಿ ಕಾರಂತರ ಜೀವನ ದೃಷ್ಟಿ ಮತ್ತು ಅವರ ಬದುಕಿನಲ್ಲಿ ಅವರ ಪ್ರಯೋಗಶೀಲತೆಯಿಂದ ಪ್ರಭಾವಿತರಾದ ತೇಜಸ್ವಿ ತಮ್ಮ ಬದುಕು ಬರಹಗಳ ಮೂಲಕ ಸಾಹಿತ್ಯ ಸಂಸ್ಕೃತಿ ಚಿಂತನೆಯ ಹೊಸ ದಿಗಂತ ಬಾಗಿಲುಗಳನ್ನು ತೆರೆದರು ಅವರು ಯಾಕೆ ನಮ್ಮ ಯುವ ಜನತೆಯಲ್ಲಿ ಇಷ್ಟ ಆಗ್ತದೆ ಅಂತಂದರೆ ನಿರಂತರ ಕ್ರಿಯಾಶೀಲತೆ ಚಲನಶೀಲತೆ ಮತ್ತು ಸೃಜನಶೀಲತೆಗಳ ಮೂಲಕ ಸಾಹಿತ್ಯ ವಿಮರ್ಶೆ ಅನುವಾದ ವಿಜ್ಞಾನ ತಂತ್ರಜ್ಞಾನ ಮುಖ್ಯವಾಗಿ ಪರಿಸರ ಮತ್ತು ಫೋಟೋಗ್ರಫಿ ಎಲ್ಲ ಕ್ಷೇತ್ರಗಳಲ್ಲೂ ಅವರು ಕೊಡುಗೆ ನೀಡಿದ್ದಾರೆ ಅಂದರೆ ಅವರು ಬರೀ ಸಾಹಿತಿ ಅಲ್ಲ ಸಾಹಿತಿ ಜೊತೆಯಲ್ಲಿ ಈ ಥರದ್ದು ಎಲ್ಲದೂ ಮಾಡಿದ್ದಾರೆ ಈಗಾಗಲೇ ಎಲ್ಲರೂ ಹೇಳಿದಾಗೆ ನಮ್ಮ ವಿಶ್ವವಿದ್ಯಾಲಯ ಸಾವಿರದ ಒಂಬೈನೂರ ಹದಿನಾರರ ಸ್ಥಾಪನೆ ಆಗುತ್ತೆ ಕೋಂಪು ಅವರು ಅವರ ತಂದೆ ವಿಶ್ವವಿದ್ಯಾಲಯ ಕುಲಪತಿ ಆಗಿರೋ ತನಕ ಅದು ಬರೀ ಮಹಾರಾಜ ಮುರುರಾಜ ಕಾಯ್ದೆ ಮತ್ತು ಸುತ್ತ ಅಷ್ಟಕ್ಕೆ ಸಂಪರ್ಕ ಸಾವಿರದ ಒಂಬೈನೂರ ಐವತ್ತಾರನ ಈಚೆಗೆ ನಮ್ಮ ವಿಶ್ವವಿದ್ಯಾನಿಲಯ ತುಂಬ ಬೆಳೀತದ್ದು ಮಾನಸಂಗರಾಗಿ ಬೆಳೀತದೆ ಹಾಗಾಗಿ ಅವರು ವಿಶ್ವವಿದ್ಯಾಲಯಕ್ಕೆ ಅವರು ಈ ಉನ್ನತ ಮಟ್ಟಕ್ಕೆ ಬೆಳೆದಕ್ಕೆ ಅವರು ತುಂಬ ಶ್ರಮಿಸಿದರು ಇದರ ಫಲವಾಗಿ ನಾವು ಇಂದು ಅದರ ಫಲಾನುಭವಿಗಳಾಗಿದ್ದೇವೆ ಸೊ ತದನಂತರ ಸಾವಿರದ ಒಂದು ನೂರ ಐವತ್ತರಂತ ಇವತ್ತೇನು ನಾವು ಮಾನಸಂಗ್ರಿ ಅಂತ ಹೇಳ್ತಾ ಇದ್ವಿ ಅದಕ್ಕೆಲ್ಲ ಮುಖ್ಯ ಕಾರಣನೇ ಕುವೆಂಪು ಅವರು ಇಂಥ ಚಿಂತಕರು ಹಿರಿಯ ಮಗನಾಗಿ ಅವರು ಕನ್ನಡ ಸಾಹಿತ್ಯವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದರು ಯಾಕಂದರೆ ಅವ್ರದ್ದು ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ ಆಮೇಲೆ ಸ್ವಲ್ಪ ಸಂಶೋಧನೆ ಕಡೆಗೆ ಹೆಚ್ಚಿನ ಗಮನ ಕೊಡ್ತಾಯಿದ್ರು ಅದೇ ಜೊತೆಯಲ್ಲಿ ಅವರು ಸುಮಾರಾಗಿ ಈ ಕನ್ನಡದ ಬಗ್ಗೆ ಅದರಲ್ಲೂ ಪರ್ಟಿಕ್ಯುಲರ್ ಯುವ ಜನರಿಗೆ ಸ್ಫೂರ್ತಿಯಾಗಿದ್ದರು ಅನ್ನೋದು ನನ್ನ ನಂಬಿಕೆ ಯಾಕಂದರೆ ಸುಮಾರು ಯುವಜನ್ ಯುವಕರಿಗೆ ನಮ್ಮ ವಿಶ್ವವಿದ್ಯಾಲಯದ ಪಠ್ಯಕ್ರಮದಲ್ಲಿ ಅವರ ಕೃತಿಗಳನ್ನು ಅಳವಡಿಸೋ ಮೂಲಕ ಅವರ ಸಾಹಿತ್ಯವನ್ನು ಮತ್ತೆ ಮತ್ತೆ ಯುವ ಜನರಿಗೆ ಕೆಲಸವನ್ನು ತಲುಪ್ ತಲುಪಿಸುವಂಥ ಕೆಲಸವನ್ನು ನಾವು ನಿರಂತರವಾಗಿ ಇದ್ದೇವೆ ಆದರೆ ಒಂದು ನಂಗೆ ಭಾರಿ ಇದಂದರೆ ನಾನು ಕೋಮ್ ತೇಜಸ್ವಿ ಒಂದು ಎರಡು ಮೂರು ಸರಿ ತೀರ್ಥಹಳ್ಳಿಯಲ್ಲಿ ಮೀಟ್ ಮಾಡಿದ್ದೇನೆ ಅವರು ಬದುಕು ಭಾರಿ ಸರಳ ಆಮೇಲೆ ನೇರ ವ್ಯಕ್ತಿತ್ವದಾಗಿತ್ತು ನಾನೊಂದು ಮದುವೆ ಸಮಾರಂಭದಲ್ಲಿ ಅವನ್ನ ಮೀಟ್ ಮಾಡಿದ್ದೆ ಆಗ ಅವರು ಬಂದು ತಕ್ಷಣವೇ ಊಟಕ್ಕೆ ರೆಡಿ ಮಾಡ್ತಾಯಿದ್ರು ಅವರು ಯಾವುದೇ ಥರದ ಇದು ಮಾಡಿದರೆ ತುಂಬ ಸರಳವಾಗಿ ಬಂದುಬಿಡ್ತು ತಗೊಂಡ್ಬಿಟ್ಟರು ಈ ನಾನು ಆಗೇನು ಚಿಕ್ಕ ಹುಡುಗ ಸೊ ಇಷ್ಟು ತೇಜಸ್ವರು ಇಷ್ಟು ಸಿಂಪಲ್ ಆಗಿದ್ದಾರೆ ಅಂತ ಅನ್ಸುತ್ತೆ ಅಂದರೆ ಅವರು ಭಾರಿ ಸರಳವಾಗಿದ್ದು ಹೇಳ ಸುಲಭ ಸರಳವಾಗಿದ್ದೀವಿ ಅಂತಂದುಬಿಟ್ಟು ನಡೆಸೋದು ಭಾರಿ ಕಷ್ಟದ ಕೆಲಸ ಸೊ ಹಾಗಾಗಿ ನಾನು ಅವನು ಹತ್ತಿರದಿಂದ ನೋಡಿದ್ದೇನೆ ತುಂಬ ಧೈರ್ಯವಾಗಿ ನೇರ ವ್ಯಕ್ತಿತ್ವದಲ್ಲಿ ಹೇಳುವಂಥ ವಿಚಾರಗಳನ್ನು ಅವರು ಹೇಳ್ತಾ ಇದ್ದಾರೆ ಅದೇ ರೀತಿ ತೇಜಸ್ವರ ಬದುಕಿನ ಸಾಧನೆಗಳಲ್ಲಿ ಬಹುಮುಖ್ಯವಾಗಿ ನಾವು ಗಮನಿಸಬೇಕಾದ ಅದರಲ್ಲೂ ವಿದ್ಯಾರ್ಥಿಗಳು ದೂರದೃಷ್ಟಿ ಮತ್ತು ವೈಜ್ಞಾನಿಕ ಎಂಬ ಮ ಮನೋಭಾವನೆ ಸೊ ಇದು ಭಾರಿ ಮುಖ್ಯ ಅದಕ್ಕೆ ನಾನು ಅವರಲ್ಲಿ ನೋಡಿದೆ ಕನ್ನಡ ಭಾಷೆ ಭಾರಿ ಅಪಾಯದಲ್ಲಿ ಇತ್ತು ಒಂದು ಕಾಲದಲ್ಲಿ ಆಗ ಅವರು ಈ ವೈಜ್ಞಾನಿಕ ತಂತ್ರಜ್ಞಾನದ ಭಾಷೆಯನ್ನಾಗಿ ಮಾಡಬೇಕು ಅನ್ನೋದನ್ನು ಕನ್ನಡ ತಂತ್ರಾಂಶದ ಮೂಲಕ ಅಭಿವೃದ್ಧಿ ಮಾಡೋ ಮೂಲಕ ಅವರು ಮಾಡಿದ್ದಾರೆ ಅದು ಇಂದು ಸಹಕಾರಗೊಂಡಿದೆ ಹಾಗಾಗಿ ಅವರ ಕನ್ನಡ ಪ್ರೀತಿಗೆ ಸಾಕ್ಷಿಯಾಗಿ ನಾವು ನೋಡ್ತಾ ಇದ್ದೇವೆ ಈ ನಿಟ್ಟಿನಲ್ಲಿ ಇಂದು ಈ ಪೂರ್ಣಚಂದ್ರ ಕನ್ನಡ ಸಾಂಸ್ಕೃತಿಕ ಅಧ್ಯಯನ ಕೇಂದ್ರ ಹಾಗೂ ನಮ್ಮ ವಿಶ್ವವಿದ್ಯಾಲಯದ ಸಹ ಸಹಯೋಗದಿಂದ ಇನ್ನಷ್ಟು ಉತ್ತಮ ಕೆಲಸಗಳನ್ನು ಪರಸ್ಪರ ಒಳಗೊಳ್ಳುವ ಮೂಲಕ ಮಾಡಲಿ ಎಂದು ನಾನು ಆಶಿಸುತ್ತೇನೆ ಹಾಗಾಗಿ ಮುಖ್ಯವಾಗಿ ಡಾಕ್ಟರ್ ಶಿವಾರೆಡ್ಡಿ ಮತ್ತು ಎಂ ಸಿ ನರೇಂದ್ರ ಅವರು ತಮ್ಮ ಶ್ರಮ ಮತ್ತು ಶ್ರದ್ಧೆ ಹಾಗೂ ಸಂಪ ಸಂಕಲ್ಪಗಳ ಮೂಲಕ ಇಂಥ ಒಳ್ಳೆಯ ಕೆಲಸಗಳನ್ನ ಮಾಡ್ತಿದ್ದಾರೆ ಯಾಕೆಂದರೆ ಇತ್ತೀಚೆಗೆ ಅವ್ರು ಹೇಳ್ದಂಗೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅದರಲ್ಲೂ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಕೋಂಪ್ ಗ್ಯಾಲರಿನ ನಿರ್ಮಿಸಿದಂತೆ ಇಲ್ಲೂ ಸಹ ಒಂದು ಗ್ಯಾಲರಿ ನಿರ್ಮಿಸಿದ್ದಾರೆ ಹಾಗಾಗಿ ಇದೊಂದು ಐತಿಹಾಸಿಕ ದಾಖಲೆಯನ್ನು ಬರೆದಿದ್ದಾರೆ ಎನ್ನುವುದು ನಾನು ಹೇಳ್ತೀನಿ ಇದನ್ನು ನಮ್ಮ ವಿಶ್ವವಿದ್ಯಾಲಯ ಯಾವಾಗಲೂ ಅವ್ರನ್ನ ಕೃತಜ್ಞತೆಯಿಂದ ಸ್ಮರಿಸಿ ಪ್ರಸ್ತುತ ಸಂದರ್ಭದಲ್ಲಿ ತೇಜಸ್ವಿಯವರ ಚಿಂತನೆ ಎಂದೆಂದಿಗಿಂತಲೂ ಅಗತ್ಯವಾಗಿದೆ ಜೊತೆಯಲ್ಲಿ ಅವರ ಶ್ರಮ ನಾವೆಲ್ಲರೂ ಅದನ್ನ ಅರ್ಥ ಮಾಡಿಕೊಂಡು ಈ ಮೂಲಕ ನಮ್ಮ ಯುವ ಜನತೆ ಹೆಚ್ಚು ಕ್ರಿಯಾಶೀಲರಾಗಲಿ ಎಂದು ಆಶಿಸ್ತೇನೆ ಈಗಾಗಲೇ ಶಿವಾರೆಡ್ಡಿ ಅವರು ಹೇಳಿದ್ರು ಮುಂದೆ ಡಾಕ್ಟರ್ ಹಂಪನವರು ಹೇಳ್ತಾರೆ ಕುವೆಂಪು ಅವರು ಬರೆದಷ್ಟು ಕುವೆಂಪು ಅವರ ವಿಚಾರದಲ್ಲಿ ಭಾರಿ ಜಾಸ್ತಿ ಸೊ ಅದರಿಂದ ಕುವೆಂಪು ಅವರು ಹಿಂದೆ ವರ್ತಮಾನಕ್ಕೆ ಬೇಕಾದ ಎಲ್ಲವನ್ನೂ ಹೇಳಿಬಿಟ್ಟಿದ್ದಾರೆ ಬದುಕಲ್ಲಿ ಅಂದರೆ ಅವರ ಬರಹಗಳಲ್ಲಿ ಅವರ ತತ್ವ ವಿಚಾರಗಳಲ್ಲಿ ಆಗಲೇ ನೀಡಿಬಿಟ್ಟಿದ್ದಾರೆ ನಾವುಗಳು ಏನು ಮಾಡ್ಬೇಕಂದ್ರೆ ಅವರ ಆಶಯವನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ನಾಡಿಗೆ ನಮ್ಮ ದೇಶದ ಪ್ರಗತಿಗೆ ನಾವು ಮುಂದಾದಂತೆ ಈಗಾಗಲೇ ಹೇಳಿದ್ದಾರೆ ಓದೋದ್ರ ಜೊತೆಲೆ ಸಾಹಿತ್ಯ ಇರಬೇಕು ಸಾಹಿತ್ಯನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಒಂದು ಸಂಸ್ಕಾರ ಅನ್ನೋದು ನಿಮ್ಮಲ್ಲಿ ಬರುತ್ತೆ ಅದೆಲ್ಲವೂ ಬರಲಿ ಅಂತ ನಮ್ಮ ವಿದ್ಯಾರ್ಥಿಗಳು ಹೇಳ್ತಾ ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದಿ ಸಾಹಿತ್ಯಾಸಕ್ತರು ಈ ಥರ ಬರೀ ಅವರು ಮತ್ತು ಕೋಂಪು ಅವ್ರದ ಬುಕ್ಗಳನ್ನು ಹೆಚ್ಚಿಗೆ ಓದ್ಕೊಂಡು ಅವರಲ್ಲಿ ಇದ್ದಂಥ ಒಂದು ಯೋಚನೆಗಳನ್ನು ನಾವು ಅಳವಡಿಸಿಕೊಂಡಲ್ಲೇ ಆದಲ್ಲಿ ನಾವು ತನ್ನ ಹೊಸತನ ಒಂದು ಪ್ರಯೋಗ ಮಾಡ್ಬೋದು ಅನ್ನೋದು ನನ್ನ ನಂಬಿಕೆ ಹಾಗಾಗಿ ಈಗ ಮುಂದೆ ಡಾಕ್ಟರ್ ಹಂಪನವರು ಹೆಚ್ಚಿಗೆ ಮಾತಾಡ್ತಾರೆ ಈ ವಿಚಾರದಲ್ಲಿ ಯಾಕಂದರೆ ಕುವೆಂಪು ಅವ್ರ ಜೊತೆಯಲ್ಲಿದ್ದವರು ಕುವೆಂಪು ಅವ್ರಿಗೆ ಕೆಲಸ ಮಾಡಿದಂಥವ್ರು ಸೊ ಹಾಗಾಗಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಜೈ ಹಿಂದ್ ಜೈ ಕರ್ನಾಟಕ